ಹದಿನೆಂಟುನೂರ ಇಪ್ಪತ್ತೈದರಲ್ಲಿ ನಮ್ಮ ದೇಶದಲ್ಲಿ ಎಜುಕೇಶನ್ ಸರ್ವೆ ಆಫ್ ಇಂಡಿಯಾವನ್ನ ಮಾಡ್ತಾರೆ ಬ್ರಿಟಿಷರು. ಆವಾಗ ನಮ್ಮ ದೇಶದಲ್ಲಿ ಏಳುವರೆ ಲಕ್ಷ ಗುರುಕುಲಗಳು ನಮ್ಮ ದೇಶದಲ್ಲಿ ಆ ಸಮಯದಲ್ಲಿತ್ತು. ಆಗ ಪ್ರತಿಯೊಬ್ಬರಿಗೂ ಹಿಂದೂ ಧರ್ಮದ ನಮ್ಮ ಅರವತ್ನಾಲ್ಕು ಕಲೆಗಳು, ಹದಿನಾಲ್ಕು ವಿದ್ಯೆ ಎಲ್ಲ ಶಿಕ್ಷಣವನ್ನ ಆ ಸಮಯದಲ್ಲಿ ಜಾತಿ ಮತ ಎಲ್ಲವನ್ನ ಮೀರಿ ಕೊಡ್ತಾ ಇದ್ರು. ಇದನ್ನ ನಾವ್ ಹೇಳ್ತಾ ಇರೋದಿಲ್ಲ, Education Survey of India eighteen twenty five ಅಲ್ಲಿ ಬ್ರಿಟಿಷರ ಸರ್ವೆ ಹೇಳುತ್ತೆ. ಆವಾಗ ನಮ್ಮ ದೇಶದಲ್ಲಿ ನಮ್ಮ ಗುರುಕುಲಗಳನ್ನ ಬಂದ್ ಮಾಡಲಾಯಿತು. ಸಂಸ್ಕೃತಕ್ಕೆ ನೀಡುವಂತ ಅನುದಾನವನ್ನ ಬಂದ್ ಮಾಡಿದ್ರು. ಆಂಗ್ಲ ಮಾಧ್ಯಮದ ಶಿಕ್ಷಣವನ್ನ ಜಾರಿಗೆ ತಂದ್ರು. ನಮಗೆ ಹಿಂದೂ ವಿದ್ಯಾರ್ಥಿಗಳಿಗೆ ಕೊಡುವಂತ ಧಾರ್ಮಿಕ ಶಿಕ್ಷಣ ಸಂಪೂರ್ಣವಾಗಿ ನಿಂತಿತು. ಕಳೆದ ಎರಡ್ ನೂರು ವರ್ಷಗಳ ಕಾಲ ನಮ್ಮ ಹಿಂದೂ ಸಮಾಜವನ್ನ ಧರ್ಮ ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡಲಾಯಿತು ಬಂಧುಗಳೇ. ಯಾವಾಗ ನಮಗೆ ಸ್ವಾತಂತ್ರ್ಯ ಸಿಕ್ತು, ಆ ಸಂದರ್ಭದಲ್ಲಿ ನಮಗೆ ನಮ್ಮದೇ ಆಗಿರ್ತಕ್ಕಂಥ ಧರ್ಮ ಶಿಕ್ಷಣವನ್ನ, ನಮ್ಮ ಹಿಂದೂ ವಿದ್ಯಾರ್ಥಿಗಳಿಗೆ ಧಾರ್ಮಿಕ ಶಿಕ್ಷಣವನ್ನ ಪುನರ್ ನಿರ್ಮಾಣ ಮಾಡುವಂತ ಅವಕಾಶ ಇತ್ತು. ಆದ್ರೆ ಶಿಕ್ಷ ಸ್ವಾತಂತ್ರ್ಯ ನಂತರ ಪ್ರಥಮ ಇಪ್ಪತ್ತೆರಡು ವರ್ಷಗಳ ಕಾಲ ಈ ದೇಶದ ಕೇಂದ್ರ ಶಿಕ್ಷಣ ಸಚಿವರು ಮುಸಲ್ಮಾನರೇ ಆದ್ರು. ನಮ್ಮ ಎನ್ ಸಿ ಆರ್ ಟಿ ಸಿಲೆಬಸ್ಗಳಲ್ಲಿ ಮೊಘಲರ ಇತಿಹಾಸವನ್ನ ವೈಭವೀಕರಣ ಮಾಡಲಾಯಿತು. ಹಿಂದೂ ರಾಜರ ಇತಿಹಾಸವನ್ನ ಉದ್ದೇಶಪೂರ್ವಕವಾಗಿ ಅದನ್ನ ಮುಚ್ಚಿಡಲಾಯಿತು ಬಂಧುಗಳೇ. ಹಾಗಾಗಿ ಕಳೆದ ಎರಡ್ ನೂರು ವರ್ಷ ಅಂದ್ರೆ ಏಳು ಪೀಳಿಗೆ ನಮ್ಮ ಹಿಂದೂ ಸಮಾಜ ಧರ್ಮ ಶಿಕ್ಷಣದಿಂದ ವಂಚಿತರಾಗಿ ಇವತ್ತು ಧರ್ಮರಹಿತರಾಗಿ ನಾವೆಲ್ಲ ಇವತ್ತು ಜಾತ್ಯತೀತರಾಗ್ಬಿಟ್ಟಿದ್ದೇವೆ.